ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ವಿಧಿವಶದ ಹಿನ್ನೆಲೆ ಭಾಲ್ಕಿಯಲ್ಲಿ ನಾಡೋಜ ಪೂಜ್ಯ ಬಸವಲಿಂಗ ಪಟ್ಟದೇವರು ಕೂಡ ಇವರ ಕುರಿತು ಒಂದಿಷ್ಟು ಮಾತನ್ನ ಹೇಳ್ತಾರೆ. ಖಂಡ್ರೆ ಅವರಿಗೂ ಭಾಲ್ಕಿ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧವಿದೆ. ಭೀಮಣ್ಣ ಖಂಡ್ರೆ ಅಧ್ಯಕ್ಷತೆಯಲ್ಲಿ ನಮ್ಮ ಪಟ್ಟಾಭಿಷೇಕ ನಡೆದಿತ್ತು. ಚನ್ನಬಸವ ಪಟ್ಟದೇವರು ಯಾವುದೇ ಸಂಕಲ್ಪ ಮಾಡಿದ್ರು ಅವರು ಶಕ್ತಿ ಭಕ್ತಿಯನ್ನ ಅರ್ಪಿಸ್ತಾ ಇದ್ರು. ಅವರು ಯಾವತ್ತೂ ಕೂಡ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಮತ್ತು ಅನುಭವ ಮಂಟಪಕ್ಕೆ ಎಲ್ಲಾ ರೀತಿಯಿಂದಲೂ ಕೂಡ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಂತಹ ಭೀಮಣ್ಣ ಖಂಡ್ರೆ ಅವರು ಇವತ್ತು ಶತಾಯುಷಿಯಾಗಿ ನಮ್ಮನ್ನ ಅಗಲಿದ್ದಾರೆ. ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಬಹಳ ಅಮೂಲ್ಯವಾದ ಸೇವೆಯನ್ನ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲಾ ರಂಗದಲ್ಲಿ ಕಾರ್ಯ ಮಾಡಿದವರು ಭೀಮಣ್ಣ ಖಂಡ್ರೆ ಅವರು. ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕ ಎಲ್ಲಾ ರಂಗದಲ್ಲಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಶತಾಯುಷಿಯಾಗಿ ಅವರು ನಮ್ಮನ್ನ ಅಗಲಿದ್ದು ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಸಮಾಜಕ್ಕೆ ತುಂಬಲಾರದ ಹಾನಿ ಉಂಟಾಗಿದೆ. 11 ಗಂಟೆಗೆ ಅಂತಿಮ ದರ್ಶನ ಕಿಡಲಾಗುತ್ತೆ ಅಂತ ತಿಳಿಸಿದ್ರು. ಬಳಿಕ ಮೆರವಣಿಗೆ ಮೂಲಕ ಶಾಂತಿಧಾಮಕ್ಕೆ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಗುತ್ತೆ. ಸರ್ಕಾರಿ ಗೌರವಗಳೊಂದಿಗೆ ಅವರಿಗೆ ಅಂತಿಮ ಕ್ರಿಯೆ ನಡೆಸಲಾಗುತ್ತೆ. ಲಿಂಗಾಯತ ಧರ್ಮದ ವಿಧಿ ವಿಧಾನದಂತೆ ಅಂತಿಮ ಸಂಸ್ಕಾರ ನಡೆಯಲಿದೆ ಅಂತ ಪೂಜ್ಯರು ತಿಳಿಸಿದ್ದಾರೆ. ವಿಭೂತಿ, ಪತ್ರಿ, ಪುಷ್ಪದಿಂದ ಅಂತಿಮ ಸಂಸ್ಕಾರ ನಡೆಯುತ್ತೆ. ಎಲ್ಲರೂ ಶಾಂತಿಯಿಂದ ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಳ್ಳಬೇಕು ಅಂತ ಮನವಿಯನ್ನು ಕೂಡ ಮಾಡಿದ್ದಾರೆ ಭಾಲ್ಕಿಯ ಪೂಜ್ಯ ಬಸವಲಿಂಗ ಪಟ್ಟದೇವರು.
ಭೀಮಣ್ಣ ಖಂಡ್ರೆಯವರ ಅಧ್ಯಕ್ಷತೆಯಲ್ಲಿಯೇ ಅದ್ಧೂರಿಯಾಗಿ ನಡೆದಿದ್ದು ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಮತ್ತು ಪ್ರತಿಯೊಂದು ಚನ್ನಬಸವ ಪಟ್ಟದೇವರು ಯಾವುದೇ ಸಂಕಲ್ಪ ಮಾಡಿದರೂ ಅದನ್ನು ಭೀಮಣ್ಣ ಖಂಡ್ರೆಯವರು ಅದನ್ನು ಅವರಿಗೆ ಸಾಥ್ ಕೊಟ್ಟು ಆ ಕೆಲಸವನ್ನು ಪೂರ್ತಿಯಾಗಿ ಮಾಡುವಂಥ ಒಂದು ಶಕ್ತಿ, ಅವರ ಭಕ್ತಿಯನ್ನು ಅರ್ಪಿಸ್ತಾ ಇದ್ದರು. ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ನಮ್ಮಿಂದ ಅಗಲಿದ್ದಾರೆ. ಅವರು ಯಾವಾಗಲೂ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಅನುಭವ ಮಂಟಪಕ್ಕೆ ಎಲ್ಲ ರೀತಿಯಿಂದಲೂ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ಶತಾಯುಷಿಗಳಾಗಿ ನಮ್ಮಿಂದ ಅಗಲಿದ್ದಾರೆ. ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಭಾಳ ಅಮೂಲ್ಯವಾದಂಥ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಯಾರೂ ಮರಿಲಾರದಂಥ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಅವರ ಇಡೀ ಕರ್ನಾಟಕದಲ್ಲಿಯೇ ಎಲ್ಲ ರಂಗದಲ್ಲಿ ಕಾರ್ಯ ಮಾಡಿದಂಥವರು ಭೀಮಣ್ಣ ಖಂಡ್ರೆಯವರು. ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕ ಎಲ್ಲ ರೀತಿಯಿಂದಲೂ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂಥವ್ರು ಶತಾಯುಷಿಯಾಗಿ ನಮ್ಮಿಂದ ಅಗಲಿದ್ದು ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ನಮ್ಮ ಸಮಾಜಕ್ಕೆ ಬಹಳ ತುಂಬಲಾರದಂಥ ಹಾನಿ ಉಂಟಾಗಿದೆ. ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ಅಂತಿಮ ಸಂಸ್ಕಾರ 11 ಗಂಟೆಗೆ ಇಲ್ಲಿ ಎಲ್ಲ ಸಹ ದರ್ಶನಕ್ಕೆ ಇಡಲಾಗ್ತದೆ. ಅಲ್ಲಿಂದ ಮೆರವಣಿಗೆ ಮುಖಾಂತರ Akka Mahadevi circle, Basaveshwara circle, Gandhi circle, Ambedkar circle ಮುಖಾಂತರ ಶಾಂತಿಧಾಮಕ್ಕೆ ತಲುಪ್ತದೆ. ಅಲ್ಲಿ ಆ ಸರ್ಕಾರ ಗೌರವದೊಂದಿಗೆ ಅವರಿಗೆ ಅಂತಿಮ ಕ್ರಿಯೆ ನಡೆಸಲಾಗ್ತದೆ. ನಂತರ ಲಿಂಗಾಯತ ಧರ್ಮದ ವಿಧಿವಿಧಾನದಂತೆ ಅಂತಿಮ ಸಂಸ್ಕಾರವನ್ನು ನಡೆಸಲಾಗ್ತದೆ. ವಿಭೂತಿಯಿಂದ, ಪತ್ರಿ, ಪುಷ್ಪ, ಹೂವಿಂದ ಅವರ ಅಂತಿಮ ಸಂಸ್ಕಾರ ನಡೀತದೆ. ಅಂಥ ಎಲ್ಲರೂ ಶಾಂತತೆಯಿಂದ, ಸಮಾಧಾನದಿಂದ ಆ ಸಂಸ್ಕಾರವನ್ನು ಪೂರ್ಣಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.